ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳು, ಗಂಧದ ಕಡ್ಡಿ, ಕರ್ಪೂರ, ಅರಿಶಿನ, ಕುಂಕುಮ ಸೇರಿದಂತೆ ಅನೇಕ ರೀತಿಯ ಪೂಜಾ ಸಾಮಗ್ರಿಗಳು ಕೂಡ ಇದೆ. ನಮಗೆ ತಿಳಿದಿಲ್ಲದ ಎಷ್ಟೋ ಪೂಜಾ ಸಾಮಗ್ರಿಗಳು ಕೂಡ ಇದೆ. ಅವುಗಳಲ್ಲಿ ಗೋಮತಿ ಚಕ್ರ ಕೂಡ ಒಂದು. ಎಷ್ಟೋ ಜನರಿಗೆ ಗೋಮತಿ ಚಕ್ರ ಅಂದರೆ ಏನು ಅಂತಲೇ ತಿಳಿದಿರೋದಿಲ್ಲ. ಹಾಗಾದರೆ ಇದು ಏನು ಅಂತ ನೋಡಿದ್ರೆ ಎಲ್ಲೋ ಶಂಖದ ಹುಳುವಿನ ರೀತಿ ಇರುವಂತಹ ಶಂಕುಗಳಾಗಿರ್ಬೋದು ಅಂತ ಕೂಡ ತಿಳ್ಕೊತಾರೆ. ಆದರೆ ಅಸಲಿಗೆ ಈ ಗೋಮತಿ ಚಕ್ರ ಅಂದರೆ ಏನು, ಇದನ್ನು ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಬಹುದಾ, ಹಾಗೆ ಯಾವ ರೀತಿ ಒಂದು ಪೂಜೆಯನ್ನು ಮನೆಯಲ್ಲೇ ಇಟ್ಟು ಇದರ ಒಂದು ಪ್ರಯೋಜನಗಳನ್ನ ನಾವು ಪಡಿಬಹುದು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ಗೋಮತಿ ಚಕ್ರ ಅಂದರೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಗೋಮತಿ ಚಕ್ರಗಳು ನೈಸರ್ಗಿಕವಾಗಿ ನಮಗೆ ಗೋಮತಿ ನದಿಯಲ್ಲಿ ಕಂಡುಬರುತ್ತೆ. ಎಲ್ಲಿ ಗೋಮತಿ ನದಿ ಅಂದರೆ ಉತ್ತರ ಭಾರತದ ಒಂದು ಉತ್ತರ ಪ್ರದೇಶದ ರಾಜ್ಯದಲ್ಲಿ ಕಂಡುಬರುವಂತಹ ಗಂಗಾ ನದಿಯ ಉಪನದಿಯಾದಂತಹ ದ್ವಾರಕಾದಲ್ಲಿ ಇದು ಕಂಡುಬರುತ್ತೆ. ಹಾಗೆ ಈ ಗೋಮತಿ ಚಕ್ರಗಳು ಅಪರೂಪದ ಒಂದು ಜಾತಿಯಾದಂತಹ ಈ ಶಂಕು ಹುಳು ಅಥವಾ ಈ ಸಮುದ್ರದ ಬಸವನ ಹುಳು ಅಂತ ಹೇಳ್ತೀವಲ್ಲ, ಈ ರೀತಿಯ ಒಂದು ಜಾತಿಗೆ ಸೇರಿರುವಂಥದ್ದು. ಗೋಮತಿ ಚಕ್ರಗಳು ಹೆಚ್ಚಾಗಿ ಬಿಳಿ ಬಣ್ಣದಲ್ಲಿ ಕಂಡುಬರುತ್ತೆ ಮತ್ತು ಸಮತಟ್ಟಾದ ಭಾಗದಲ್ಲಿ ಇದು ನೋಡೋದಕ್ಕೆ ಸಣ್ಣ ವೃತ್ತಗಳನ್ನು ಕೂಡ ಹೊಂದಿರುತ್ತೆ. ಗೋಮತಿ ಚಕ್ರಗಳು ಭಗವಾನ್ ವಿಷ್ಣು ಹಾಗೆ ದೇವತೆ ಲಕ್ಷ್ಮಿ ಮತ್ತು ಭಗವಾನ್ ಶ್ರೀಕೃಷ್ಣನಿಗೆ ನಿಕಟ ಸಂಬಂಧವನ್ನು ಹೊಂದಿದೆ. ಆದ್ದರಿಂದ ಅವುಗಳನ್ನು ಅತ್ಯಂತ ಮಂಗಳಕರ ಮತ್ತು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತೆ. ಅವುಗಳನ್ನು ಸಾಮಾನ್ಯವಾಗಿ ವಿಷ್ಣು ಹಾಗೆ ಲಕ್ಷ್ಮೀ ದೇವತೆ ಮತ್ತು ಶ್ರೀಕೃಷ್ಣನ ಪೂಜೆಯಲ್ಲಿ ಯಂತ್ರದ ರೂಪದಲ್ಲಿ ಬಳಸಲಾಗುತ್ತೆ. ಅಷ್ಟೇ ಅಲ್ಲದೆ ಇವು ಕೃಷ್ಣನ ಕೈಯಲ್ಲಿರುವ ಸುದರ್ಶನ ಚಕ್ರವನ್ನು ಕೂಡ ಹೋಲುತ್ತೆ. ಅದಕ್ಕಾಗಿಯೇ ಇವುಗಳನ್ನ ಅಂದರೆ ಗೋಮತಿ ಚಕ್ರಗಳನ್ನು ನಾಗಚಕ್ರ ಮತ್ತು ವಿಷ್ಣು ಚಕ್ರ ಅಂತ ಕೂಡ ಕರೀತಾರೆ. ಗೋಮತಿ ಚಕ್ರಗಳನ್ನು ಪೂಜೆಗಳಲ್ಲಿ ಬಳಸಲಾಗುತ್ತೆ. ಇವುಗಳಿದ್ದರೆ ದುಷ್ಟ ಕಣ್ಣಿನಿಂದ ಒಂದು ರಕ್ಷಣೆ ನಮಗೆ ಸಿಗುತ್ತೆ ಎಂಬ ನಂಬಿಕೆ ಇದೆ. ಅದಕ್ಕಾಗಿ ಅನೇಕ ಜನರು ಇದನ್ನು ಹಾರದ ರೂಪದಲ್ಲಿ ಅಂದರೆ ಲಾಕೆಟ್ ರೂಪದಲ್ಲಿ ಕೂಡ ಧರಿಸ್ತಾರೆ. ಇನ್ನು ಗೋಮತಿ ಚಕ್ರದಲ್ಲೇ ಕೆಂಪು ಗೋಮತಿ ಚಕ್ರಗಳು ಕೂಡ ಬರುತ್ತೆ. ಅದನ್ನು ತಾಂತ್ರಿಕ ಒಂದು ಅಧ್ಯಯನಗಳಲ್ಲಿ ಬಳಸಲಾಗುತ್ತೆ. ಇನ್ನು ಈ ಗೋಮತಿ ಚಕ್ರದ ಒಂದು ಮಹತ್ವವೇನು ಅಂತ ತಿಳ್ಕೊಂಡ್ರೆ, ಗೋಮತಿ ಚಕ್ರಗಳನ್ನು ಲಕ್ಷ್ಮೀ ದೇವಿಯ ಸಂಕೇತ ಅಂತಲೇ ಪರಿಗಣಿಸಲಾಗುತ್ತೆ. ಗೋಮತಿ ಚಕ್ರಗಳನ್ನು ಪೂಜಿಸುವ ಯಾವುದೇ ಮನೆಯಲ್ಲಿ ಹಣ, ಸಮೃದ್ಧಿ ಮತ್ತು ಉತ್ತಮ ಆರೋಗ್ಯದಿಂದ ಒಂದು ಲಕ್ಷ್ಮೀ ದೇವಿಯ ಕೃಪೆಯಿಂದ ಅವರು ಆಶೀರ್ವದಿಸಲ್ಪಡುತ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗೆ ಗೋಮತಿ ಚಕ್ರವು ಶ್ರೀಕೃಷ್ಣನ ಸುದರ್ಶನ ಚಕ್ರವನ್ನು ಹೋಲುತ್ತೆ.
ಅಷ್ಟೇ ಅಲ್ಲದೆ ದ್ವಾರಕಾದಲ್ಲಿರುವಂತಹ ಶ್ರೀಕೃಷ್ಣನ ಅರಮನೆ ಅಲಂಕಾರದ ಭಾಗದಲ್ಲಿ ಗೋಮತಿ ಚಕ್ರವು ಕೂಡ ಒಂದು ಭಾಗ ಆಗಿತ್ತಂತೆ. ಹಾಗೆ ಈ ಸಾಲಿಗ್ರಾಮ, ಈ ಕೃಷ್ಣನ ಸಾಲಿಗ್ರಾಮಗಳು ಅಥವಾ ಯಾವುದೇ ಒಂದು ವೈಷ್ಣವ ಸಂಪ್ರದಾಯದ ಸಾಲಿಗ್ರಾಮಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾದ್ರೆ ಅಲ್ಲಿ ಗೋಮತಿ ಚಕ್ರಗಳನ್ನು ಒಟ್ಟಿಗೆ ಇಟ್ಟು ಮನೆಯಲ್ಲಿ ಪೂಜೆ ಸಲ್ಲಿಸೋದ್ರಿಂದ ಅತ್ಯಂತ ಪುಣ್ಯ ಮತ್ತು ಪ್ರಯೋಜನಕಾರಿ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಭಗವಾನ್ ವಿಷ್ಣುವು ತನ್ನ ಕೃಷ್ಣನ ಅವತಾರದಲ್ಲಿ ತನ್ನ ಪ್ರೀತಿಯ ರಾಧೆಗಾಗಿ ದ್ವಾರಕಾದಲ್ಲಿ ಗೋಮತಿ ನದಿಯ ಬಳಿ ಮರವನ್ನು ನೆಟ್ಟನೆಂದು ಹೇಳಲಾಗುತ್ತೆ. ಆ ನೆಟ್ಟಿದಂಥ ಮರ ಹಣ್ಣು, ಒಂದು ರುಚಿಯಾದ ಹಣ್ಣನ್ನು ಕೊಡೋ ಬದಲು ಗೋಮತಿ ಚಕ್ರಗಳನ್ನು ಕೊಟ್ಟಂತೆ. ರಾಧೆ ಇವುಗಳನ್ನು ತನ್ನ ಪ್ರೀತಿಯ ಕೃಷ್ಣನ ಒಂದು ಉಡುಗೊರೆಯಾಗಿ ನೀಡಿದ್ದರಿಂದ ಇದನ್ನು ತುಂಬ ಪ್ರೀತಿಸ್ತಾಳಂತೆ. ಹಾಗಾಗಿನೇ ಈ ಕಥೆಯು ಗೋಮತಿ ಚಕ್ರಗಳ ಮಹತ್ವವನ್ನು ನಮಗೆ ತಿಳಿಸುತ್ತೆ. ಹಾಗೆ ವಿಷ್ಣುಗೆ, ಹಾಗೆ ಲಕ್ಷ್ಮೀ ಮಾತೆಗೆ ಮತ್ತು ಶ್ರೀಕೃಷ್ಣನಿಗೆ ಈ ಗೋಮತಿ ಚಕ್ರ ಬಹಳ ಪ್ರಿಯವಾಗಿದೆ. ಹಾಗಾಗಿ ಇದನ್ನು ನಾವು ಪೂಜಿಸೋದ್ರಿಂದ ಇವರ ಒಂದು ಆಶೀರ್ವಾದ ನಮಗೆ ದೊರಕುತ್ತೆ. ಇನ್ನು ಗೋಮತಿ ಚಕ್ರಗಳನ್ನು ಮನೆಯಲ್ಲಿ ಇಡಬಹುದಾ ಅಂತ ನೋಡಿದ್ರೆ, ಶಾಸ್ತ್ರದ ಪ್ರಕಾರ 6ರ ಸಂಖ್ಯೆ ಶುಕ್ರನಿಗೆ ಒಂದು ಸಂಬಂಧಪಟ್ಟಿದ್ದು, ಹಾಗೆ 9ರ ಸಂಖ್ಯೆ ಕುಜನಿಗೆ ಒಂದು ಸಂಬಂಧಪಟ್ಟಿದ್ದು. ಕುಜ ಮತ್ತು ಶುಕ್ರರು ಜಾತಕದಲ್ಲಿ ಬಲಹೀನರಾಗಿದ್ದಾಗ ದಾಂಪತ್ಯ ಜೀವನದಲ್ಲಿ ಅಡೆತಡೆಗಳು, ಹಾಗೆ ಪ್ರೇಮಿಗಳ ನಡುವೆ ಕಲಹಗಳಂಥ ಸಮಸ್ಯೆಗಳು ಎದುರಾಗ್ತಿರುತ್ತೆ. ಇವುಗಳನ್ನು ಹೋಗಲಾಡಿಸೋಕೆ ಗೋಮತಿ ಚಕ್ರಗಳನ್ನು ಧರಿಸೋದು, ಹಾಗೆ ಈ ಗೋಮತಿ ಚಕ್ರಗಳನ್ನು ಪೂಜೆ ಮಾಡೋದ್ರಿಂದ ಮಂಗಳ ಮತ್ತು ಶುಕ್ರರನ್ನು ಬಲಪಡಿಸಬಹುದು. ಹಾಗೆ ಲಕ್ಷ್ಮೀದೇವಿಯ ಆಶೀರ್ವಾದ ಪಡೆಯಲು ಪೂಜಾ ಕೋಣೆಯಲ್ಲಿ ಗೋಮತಿ ಚಕ್ರಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವರು ಕೆಂಪು ಬಟ್ಟೆಯಲ್ಲಿ ಇದನ್ನು ಸುತ್ತಿ ಬೀರುವಿನಲ್ಲೂ ಕೂಡ ಇಡ್ತಾರೆ. ಹೀಗೆ ಮಾಡಿದರೆ ಹಣದ ಕೊರತೆಯಾಗದು. ಹಾಗೆ ಗೋಮತಿ ಚಕ್ರಗಳನ್ನು ಶ್ರೀಯಂತ್ರ ಅಥವಾ ಅಷ್ಟಲಕ್ಷ್ಮಿ ಯಂತ್ರದೊಂದಿಗೆ ಕೂಡ ಇರಿಸಲಾಗುತ್ತೆ. ಇವುಗಳನ್ನು ಶುಕ್ರವಾರದಂದು ಪೂಜಿಸಲಾಗುತ್ತೆ. ಗೋಮತಿ ಚಕ್ರಗಳನ್ನು ಶುಕ್ರಗ್ರಹದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಮೊದಲನೇ ಸಲ ಮನೆಗೆ ತಂದಂತಹ ಒಂದು ಗೋಮತಿ ಚಕ್ರವನ್ನು ಗಂಗಾಜಲ ಅಥವಾ ಅರಿಶಿನದ ನೀರಿನಿಂದ ಶುಭ್ರವಾಗಿ ತೊಳೆದು ಇದನ್ನು ಒಂದು ಶುಭ್ರವಾದ ಬಟ್ಟೆಯಿಂದ ಒರೆಸಿ ಪೂಜಾ ಕೋಣೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡಬೇಕು. ಇನ್ನು ಈ ಗೋಮತಿ ಚಕ್ರದ ಉಪಯೋಗಗಳೇನು ಅಂತ ನೋಡಿದ್ರೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕುಡಿಯುವ ನೀರಿನಲ್ಲಿ ಗೋಮತಿ ಚಕ್ರವನ್ನು ಇಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಹಾಗೆ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ದೊರೆಯುತ್ತೆ.
ಅಲ್ಲದೆ ಇದನ್ನು ಲಾಕೆಟ್ ಆಗಿ ಧರಿಸೋದ್ರಿಂದ ನರಗಳ ದೌರ್ಬಲ್ಯ ಕಡಿಮೆ ಆಗುತ್ತೆ. ಬಹಳ ದಿನಗಳಿಂದ ನಿಮ್ಮನ್ನು ಕಾಡುವ ಆರೋಗ್ಯ ಸಮಸ್ಯೆ ಕೂಡ ಮಾಯ ಆಗುತ್ತೆ ಅಂತ ಜ್ಯೋತಿಷ್ಯರು ಒಂದು ಹೇಳ್ತಾರೆ. ಹಾಗೆ 2 ಗೋಮತಿ ಚಕ್ರಗಳನ್ನು ಬೀರುವಿನಲ್ಲಿ ಅಥವಾ ಹಣವನ್ನು ಇಡುವ ಸ್ಥಳದಲ್ಲಿ ಇಟ್ಟರೆ ಸಂಪತ್ತು ಹೆಚ್ಚಾಗುತ್ತೆ. ಹಾಗೆ ಹಣದ ಕೊರತೆ ನಿಮ್ಮನ್ನು ಕಾಡೋದಿಲ್ಲ. ಅಲ್ಲದೆ ಇವುಗಳನ್ನು ಹಾಸಿಗೆಯ ಕೆಳಗೆ ಅಥವಾ ದಿಂಬಿನ ಕೆಳಗೆ ಇಟ್ಟರೆ ಪತಿ ಪತ್ನಿಯರ ನಡುವೆ ಸಾಮರಸ್ಯ ಏರ್ಪಡುತ್ತದೆ. ಅವರು ಯಾವುದೇ ಜಗಳವಿಲ್ಲದೆ ಪ್ರೀತಿಯಿಂದ ಇರುತ್ತಾರೆ ಎಂದು ಒಂದು ನಂಬಿಕೆ ಕೂಡ ಇದೆ. ಇನ್ನು ರೈತರು ಬೆಳೆಯ ಒಂದು ಇಳುವರಿ ಕಡಿಮೆ ಆಗಿದ್ದರೆ ಗೋಮತಿ ಚಕ್ರಗಳನ್ನು ಹೊಲದಲ್ಲಿ ಹಾಕೋದ್ರಿಂದ ಅಥವಾ ಅವುಗಳ ಪುಡಿಯನ್ನು ಹೊಲಕ್ಕೆ ಹಾಕೋದ್ರಿಂದ ಹೆಚ್ಚು ಇಳುವರಿ ದೊರಕುತ್ತೆ. ಅದೇ ರೀತಿ ಮನೆ ಕಟ್ಟಬೇಕಾದ್ರೆ ಮನೆ ಕಟ್ಟುವಂತಹ ಒಂದು ಸಮಯದಲ್ಲಿ ಈ ಗೋಮತಿ ಚಕ್ರಗಳನ್ನು ಭೂಮಿಯಲ್ಲಿ ಹೂಳೋದ್ರಿಂದ ಯಾವುದೇ ಅಡೆತಡೆ ಇಲ್ಲದೆ ಮನೆ ನಿರ್ಮಾಣ ಕಾರ್ಯ ಪೂರ್ಣ ಆಗುತ್ತೆ. ಮನೆಯಲ್ಲಿರುವವರು ದೀರ್ಘಾಯುಷ್ಯ, ಆರೋಗ್ಯ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಹಾಗೆ ವಾಹನಕ್ಕೆ ಕಟ್ಟೋದ್ರಿಂದ ನೀವು ಯಾವುದೇ ಅಪಘಾತಗಳಿಲ್ಲದೆ ಒಂದು ಸುರಕ್ಷಿತವಾಗಿ ಒಂದು ಸಂಚಾರವನ್ನು ಮಾಡಬಹುದು. ಇನ್ನು ಮಕ್ಕಳಿಲ್ಲದವರು ಆಗಾಗ್ಗೆ ಈ ಅಬಾರ್ಷನ್ ಅಥವಾ ಗರ್ಭಪಾತ ಅಂತ ಏನು ಹೇಳ್ತೀವಿ, ಈ ರೀತಿ ಒಂದಾಗ್ತಿದ್ರೆ ಮಹಿಳೆಯರು ಅಂದರೆ ಯಾರಿಗೆ ಈ ತೊಂದರೆ ಆಗ್ತಿದೆ ಅಂತ ಮಹಿಳೆಯರು ಅವರ ಸೊಂಟಕ್ಕೆ 5 ಗೋಮತಿ ಚಕ್ರಗಳನ್ನು ಕಟ್ಟಬೇಕು. ಹೀಗೆ ಮಾಡೋದ್ರಿಂದ ಅವರು ಗರ್ಭ ನಿಲ್ಲಲು ಕೂಡ ಒಂದು ಸಹಾಯ ಮಾಡುತ್ತೆ. ಹಾಗೆ ಅವರಿಗೆ ಈ ತೊಂದರೆಗಳು ಕೂಡ ಕಡಿಮೆ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳು ಓದುವ ಒಂದು ಸ್ಟಡಿ ಟೇಬಲ್ ಹತ್ರ 5 ಗೋಮತಿ ಚಕ್ರಗಳನ್ನು ಇಡಬಹುದು. ಈ ರೀತಿ ಮಾಡೋದ್ರಿಂದ ಅವರ ಏಕಾಗ್ರತೆ ಹೆಚ್ಚುತ್ತೆ. ಹಾಗೆ ಅವರು ಒಂದು ಓದುವುದರಲ್ಲಿ ಒಂದು ಮೇಲುಗೈ ಕೂಡ ಸಾಧಿಸ್ತಾರೆ. ಮತ್ತು ಆರೋಗ್ಯ ಸಮಸ್ಯೆಯಿಂದ ಹಾಸಿಗೆ ಹಿಡಿದವರು ಶೀಘ್ರ ಗುಣಮುಖರಾಗಲು ರೋಗಿಯ ಹಾಸಿಗೆಗೆ 6 ಗೋಮತಿ ಚಕ್ರಗಳನ್ನು ಕಟ್ಟಬೇಕು. ಹೀಗೆ ಮಾಡೋದ್ರಿಂದ ಅವರ ಆರೋಗ್ಯ ಸಮಸ್ಯೆಗಳು ಕೂಡ ದೂರ ಆಗುತ್ತೆ. ಇನ್ನು 7 ಗೋಮತಿ ಚಕ್ರಗಳನ್ನು ಅಂದರೆ ಗಂಡ ಹೆಂಡತಿ ದಂಪತಿಗಳು ಒಂದು ಮಲಗುವ ಕೋಣೆಯಲ್ಲಿ ಇಡೋದ್ರಿಂದ ದಾಂಪತ್ಯ ಜೀವನ ಸುಖಮಯ ಆಗಿರುತ್ತೆ. ಇತರರೊಂದಿಗೆ ನಿಮ್ಮ ಸಂಬಂಧಗಳು ಕೂಡ ಸುಧಾರಿಸುತ್ತೆ. ಹಾಗೆ ದಂಪತಿಗಳ ನಡುವಿನ ಭಿನ್ನಾಭಿಪ್ರಾಯಗಳು ಕೂಡ ದೂರ ಆಗುತ್ತೆ. ಇನ್ನು 8 ಗೋಮತಿ ಚಕ್ರಗಳನ್ನು ಅಷ್ಟಲಕ್ಷ್ಮಿಯ ಮೂರ್ತ ರೂಪವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ 8 ಗೋಮತಿ ಚಕ್ರಗಳನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡಬಹುದು. ಇನ್ನು ಮನೆಯಲ್ಲಿ 9 ಚಕ್ರಗಳನ್ನು ಇಡೋದ್ರಿಂದ ಆಧ್ಯಾತ್ಮಿಕ ಭಾವನೆ ಹೆಚ್ಚಾಗುತ್ತೆ. ಇನ್ನು ನೀವು ಕೆಲಸ ಮಾಡುವ ಕಚೇರಿಗಳಲ್ಲಿ 10 ಗೋಮತಿ ಚಕ್ರಗಳನ್ನು ಇಡೋದ್ರಿಂದ ನಿಮಗೆ ಒಳ್ಳೆಯ ಹೆಸರು ನಿಮಗೆ ದೊರಕುತ್ತೆ. ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಕೂಡ ನೀವು ಗಳಿಸ್ತೀರ. ಇನ್ನು ಮನೆ ಕಟ್ಟುವಾಗ 11 ಗೋಮತಿ ಚಕ್ರಗಳನ್ನು ತಳಪಾಯದಲ್ಲಿ ಇಡೋದ್ರಿಂದ ವಾಸ್ತು ದೋಷಗಳು ನಿಮಗೆ ಎದುರಾಗೋಲ್ಲ. ಇನ್ನು ಶಿವನ ದೇವಸ್ಥಾನಕ್ಕೆ 13 ಗೋಮತಿ ಚಕ್ರಗಳನ್ನು ದಾನ ಮಾಡಿದರೆ ನಿಮಗೆ ಉದ್ಯೋಗದಲ್ಲಿ ಬಡ್ತಿ ದೊರೆಯುತ್ತೆ.
ಇನ್ನು 27 ಗೋಮತಿ ಚಕ್ರಗಳನ್ನು ಒಂದು ವ್ಯಾಪಾರ ವ್ಯವಹಾರದಂತಹ ಕಚೇರಿ ಅಥವಾ ಅಂಗಡಿ ಮಳಿಗೆ ಅಂತ ಏನಿರ್ತೀರಾ ಅವರು ಈ ಹೊಸ್ತಿಲಲ್ಲಿ ಇದನ್ನು ಕಟ್ಟಬೇಕು. ಕೆಂಪು ಬಟ್ಟೆಯಲ್ಲಿ ಸುತ್ತಿ ಕಟ್ಟಬೇಕು. ಈ ರೀತಿ ಕಟ್ಟೋದ್ರಿಂದ ಈ ಹೊಸ್ತಿಲನ್ನು ದಾಟಿ ಬಾಗಿಲನ್ನು ದಾಟಿ ಒಂದು ಸಂಚಾರ ಮಾಡ್ತಾರಲ್ವ, ಅವರು ಒಂದು ವ್ಯಾಪಾರ ಮಾಡೋರು ಹೆಚ್ಚಿನ ಲಾಭವನ್ನು ಪಡೆದುಕೊಳ್ತಾರೆ. ಒಟ್ಟಾರೆಯಾಗಿ ಗೋಮತಿ ಚಕ್ರ ಅಂದರೆ ಏನು, ಹಾಗೆ ಈ ಗೋಮತಿ ಚಕ್ರವನ್ನು ಹೇಗೆ ಪೂಜೆಯನ್ನು ಮಾಡಬೇಕು, ಹಾಗೆ ಇದರ ಪ್ರಯೋಜನಗಳೇನು ಮತ್ತು ಗೋಮತಿ ಚಕ್ರದ ಮಹತ್ವವೇನು, ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತಪ್ಪದೆ ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.